ವಿಧಾನ ಪರಿಷತ್ ಚುನಾವಣೆಯಲ್ಲಿ ಪಕ್ಷದ ಆಧಾರದ ಮೇಲೆ ಮತದಾನ ಮಾಡಬೇಕೆಂದಿಲ್ಲ, ವ್ಯಕ್ತಿಗಳ ಸಾಧನೆ ನೋಡಿ ಮತದಾನ ಮಾಡಿ. ಈ ಚುನಾವಣೆಯಿಂದ ಸರ್ಕಾರಗಳು ನಿರ್ಧಾರವಾಗುವುದಿಲ್ಲ. ಹೀಗಾಗಿ ಕರಾವಳಿಯ ಸಮಸ್ಯೆಗಳ ಬಗ್ಗೆ ಅನುಭವ ಇರುವವರನ್ನ ಆಯ್ಕೆ ಮಾಡಿ ಎಂದು ಬಿಜೆಪಿಯ ಉಚ್ಚಾಟಿತ ಮಾಜಿ ಶಾಸಕ ರಘುಪತಿ ಭಟ್ ಹೇಳಿದ್ದಾರೆ. ಉಡುಪಿಯಲ್ಲಿ ಮಾತನಾಡಿದ ಇವರು, ವಿಧಾನಸಭೆ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯನ್ನ ಬೆಂಬಲಿಸಿ ಎಂದು ಹೇಳುತ್ತೇನೆ. ಆದರೆ ಇದು ವಿಧಾನ ಪರಿಷತ್ ಚುನಾವಣೆ, ಇಲ್ಲಿ ಪಕ್ಷ ನೋಡಬೇಡಿ. ಬಿಜೆಪಿ ಒಳ್ಳೆಯ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದೆ, ಯುವ ನಾಯಕನಿಗೆ ಅವಕಾಶ ನೀಡಿದೆ. ಹಾಗೆ ಕಾಂಗ್ರೆಸ್ ಅಭ್ಯರ್ಥಿ ಕೂಡ ಚೆನ್ನಾಗಿದ್ದಾರೆ. ನನ್ನ ಅಧಿಕಾರ ಅವಧಿಯ ಸಮಯದಲ್ಲಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿದ್ರು, ಸಹಕಾರಿ ಧುರೀಣರಾಗಿ ಅನುಭವ ಹೊಂದಿದ್ದು ಉತ್ತಮ ಅಭ್ಯರ್ಥಿ ಯಾರು ಎಂದು ಗಮನಿಸಿ ಮತದಾನ ಮಾಡಿ ಎನ್ನುವ ಮೂಲಕ ಅಚ್ಚರಿ ಮೂಡಿಸಿದ್ರು.
ವಿಧಾನ ಪರಿಷತ್ತಿನ ಚುನಾವಣೆ ಬಹಳ ಪಕ್ಷದ ಬೇಸ್ನ ಮೇಲೆ ಮಾಡುವಂಥ ಚುನಾವಣೆ ಅಲ್ಲ. ನಾನು ಸ್ಪರ್ಧೆ ಮಾಡುವಾಗಲೂ ಅದನ್ನು ಹೇಳಿದ್ದೇನೆ. ಇಲ್ಲಿ ಒಬ್ಬ ಅತ್ಯುತ್ತಮ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡುವಂಥ ಒಂದು ಚುನಾವಣೆ. ಯಾಕಂದರೆ ವಿಧಾನ ಪರಿಷತ್ತು ಒಂದು ಒಳ್ಳೆಯ ವೇದಿಕೆ. ಯಾರಾದರೂ ಒಳ್ಳೆಯ ಸಕ್ರಿಯವಾದಂಥ ಒಬ್ಬ ಅನುಭವಿಯಾದಂಥ ಒಬ್ಬ ಜನಪ್ರತಿನಿಧಿ ವಿಧಾನ ಪರಿಷತ್ನ ಒಳಗೆ ಸ್ಥಳೀಯ ಸಮಸ್ಯೆಗಳು, ಇವತ್ತು ನಮ್ಮ ಜಿಲ್ಲಾ ಮಟ್ಟದ ಸಮಸ್ಯೆಗಳು ಸಾಕಷ್ಟಿದೆ. ಆ ಸಮಸ್ಯೆಗಳ, ಕರಾವಳಿಯ ಸಮಸ್ಯೆಗಳು, ವಿಶೇಷವಾಗಿ ಕರಾವಳಿಯ ಸಮಸ್ಯೆಗಳನ್ನು ಧ್ವನಿ ಎತ್ತಲಿಕ್ಕೆ ಒಂದು ಒಳ್ಳೆಯ ವಿಧಾನ ಪರಿಷತ್ನ ಒಂದು ಅವಶ್ಯಕತೆ. ಹಾಗಾಗಿ ಇದಕ್ಕೆ ಮತದಾರರು ಏನು ಯಾರು ತಿಳುವಳಿಕೆ ಇಲ್ಲದಿದ್ದ ಮತದಾರರಲ್ಲ, ಅವರಿಗೇನು ನಾವು ಹೇಳುವಂಥದ್ದೇನಿಲ್ಲ. ಮತ್ತು ನಾನು ಇದರಲ್ಲಿ ವೋಟರಲ್ಲ ಈಗ, ಅಂದರೆ ಈ ಚುನಾವಣೆಯಲ್ಲಿ ನಾನು ವೋಟರಲ್ಲ, ನನ್ನ ಪಾತ್ರ ಏನಿಲ್ಲ ಇದರಲ್ಲಿ. ಆದರೆ ಯಾರು ಮತ ಚಲಾಯಿಸುವಂಥವರಿದ್ದಾರೆ ಅವರಿಗೆ ನನ್ನ ಒಂದು ಸಲಹೆ, ಅಂದರೆ ಸಲಹೆ ಏನು ಅಂತ ಹೇಳಿದರೆ, ಒಂದು ಇದರಲ್ಲೇನು ಬಹಳ ಪಾರ್ಟಿ ಬೇಸ್ ಅಂತಲ್ಲ, ಒಳ್ಳೆಯ ಒಂದು ವಿಧಾನ ಪರಿಷತ್ ಸದಸ್ಯರನ್ನು ಆಯ್ಕೆ ಮಾಡಿ ನಮ್ಮ ಜಿಲ್ಲೆಗೆ ಮತ್ತು ಜಿಲ್ಲೆ, ಎರಡೂ ಜಿಲ್ಲೆ, ಇದರಲ್ಲಿ ಈ ಜಿಲ್ಲೆಗೆ ಅಲ್ಲಿ ಜಿಲ್ಲೆಗೆ ನಾವು ಪ್ರತ್ಯೇಕಿಸಬೇಕಾಗಿಲ್ಲ. ಇದು ಕರಾವಳಿಯ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಒಂದು ಚುನಾವಣೆ. ಹಾಗಾಗಿ ಅದನ್ನು ಅವರು ಗಮನದಲ್ಲಿಟ್ಕೊಂಡು ಮತ ಚಲಾಯಿಸಬೇಕು ಅಂತ ನನ್ನ ಸಲಹೆಯನ್ನು ಕೊಡ್ತೇನೆ.
ಬಿಜೆಪಿಗೆ ಮತ ಕೊಡಬೇಕು ಅಂತ ಹೇಳಿದ್ರೆ ಅಭ್ಯರ್ಥಿಯನ್ನು ನೋಡಿ ಹಾಕಿ.
ಅಲ್ಲ, ಅಭ್ಯರ್ಥಿ ನೋಡಿ ಹಾಕಿ ಅಂತ ಹೇಳಿ, ಇದರಲ್ಲಿ ಏನು ಪಕ್ಷದ್ದು ಬಹಳ ದೊಡ್ಡದು ಬರಲ್ಲ. ಅಭ್ಯರ್ಥಿ ಅವರಿಗೆ ಬಿ ಜೆ ಪಿದು ಒಳ್ಳೆ ಕ್ಯಾಂಡಿಡೇಟ್ ಇದ್ದಾರೆ, ಕಿಶೋರ್ ಕುಮಾರ್ ಅವರು ಪಕ್ಷದ ಒಬ್ಬ ತಳಮಟ್ಟದಿಂದ ಬಂದಂಥ ಒಬ್ಬ ಕಾರ್ಯಕರ್ತ. ಈಚೆಯಿಂದ ರಾಜು ಪೂಜಾರಿಯವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಎಲ್ಲ ಅನುಭವ ಇರುವಂಥ ಸಹಕಾರ್ಯದಲ್ಲಿ ದುಡಿದಂಥವ್ರು. ಸೊ ಅವ್ರ ಪೈಕಿ ಒಳ್ಳೆ ಎರಡು ಒಳ್ಳೆ ಅಭ್ಯರ್ಥಿಗಳಿದ್ದಾರೆ.